ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ ಮನೋಜ್ ಪುರ Manjula K Manoj M YouTube channel. ಗುರು, ಕ್ರಿಕೆಟ್ ಆಸ್ಟ್ರೇಲಿಯಾಗೆ ಬರೋಬ್ಬರಿ ಹದಿನೇಳು ಕೋಟಿ ಲಾಸ್ ಆಗಿದೆ, ಇದ್ರ ಬಗ್ಗೆ ಮಾತಾಡ್ತೀನಿ. ಅದ್ರಗಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ನಿಮ್ಗೆ ಗೊತ್ತಿರೋಂಗೆ Ashes ಫಸ್ಟ್ ಟೆಸ್ಟ್ ಬರೀ ಎರಡೇ ದಿನ ಮುಗೀತು ಗುರು. ಆದ್ರೆ ಮ್ಯಾ ಟೆಸ್ಟ್ ಸಖತ್ತಾಗಿತ್ತು ನೋಡೋಕ್ಕೆ, ಚೆನ್ನಾಗಿತ್ತು ಗುರು. ಬೌಲಿಂಗ್ ಎರಡ್ ಕಡೆಯಿಂದನೂ ಸಹ ಸ್ಟಾರ್ಕ್ ಅವ್ರ ಬೌಲಿಂಗ್ ಸಖತ್ತಾಗಿ ನೋಡಿದ್ವಿ. ಮತ್ತೆ ಜೋಫ್ರಾ ಆರ್ಚರ್ ಅವ್ರು ಟೆಸ್ಟ್ ಆಡ್ ಆಸ್ಟ್ರೇಲಿಯಾದ ಮೇಲೆ ಎಷ್ಟೊಂದು ವರ್ಷಗಳೇ ಆಗೋಗಿತ್ತು ಗುರು, ಅದನ್ನೂ ಸಹ ನೋಡಿದ್ವಿ. ಬರೋಬ್ಬರಿ ಹದಿನೇಳು ಕೋಟಿ ರೂಪಾಯಿ ಲಾಸ್ ಆಗಿದೆ ಗುರು ಕ್ರಿಕೆಟ್ ಆಸ್ಟ್ರೇಲಿಯಾಗೆ ಇದರಿಂದ. ಏನಕ್ಕಪ್ಪ ಅಂದ್ರೆ, ಒಂದು ಇನ್ನು ಮೂರ್ ದಿನದ್ದು ದುಡ್ಡು ಹೋಗತ್ತೆ, ಅಂದ್ರೆ ಟಿಕೆಟ್ ಬುಕ್ ಆಗಿರತ್ತಲ್ಲ ಅದೆಲ್ಲ. ಮೂರನೇ ದಿನ ಟಿಕೆಟ್ ಸಖತ್ ಬುಕ್ ಆಗಿತ್ತವರು. ಅದಕ್ಕೆ ಟ್ರಾವಿಸ್ ಹೆಡ್ ಅವರು ಓಪನ್ ಆಗಿ ಸಾರಿನೂ ಸಹ ಕೇಳಿದ್ರು, sorry for those who bought ticket for day three ಅಂತ ಎಲ್ಲ ಒಂದಿಷ್ಟೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರು. ನೋಡಿ ಗುರು, ಒಂದ್ ಟೆಸ್ಟ್ ಬೇಗ ಮುಗಿದ್ರೆ ಎಷ್ಟೊಂದು ಲಾಸ್ ಆಗುತ್ತೆ, ಮತ್ತೆ ಇನ್ನೆರಡು ದಿನ ಟಿಕೆಟ್ ಇನ್ ದುಡ್ಡು ಹೋಗುತ್ತೆ, ಮತ್ತೆ ಬ್ರಾಡ್ಕಾಸ್ಟರ್ಸ್ ಇಂದ ಬರೋ ದುಡ್ಡು ಸ್ವಲ್ಪ ಕಡಿಮೆ ಆಗತ್ತೆ. ಈ ರೀತಿ ಒಂದು ಕ್ರಿಕೆಟ್ ಬೋರ್ಡ್ಗೆ ಒಂದು ಟೆಸ್ಟ್ ಮ್ಯಾಚ್ ಬೇಗ ಮುಗಿಯೋದ್ರಿಂದ ಲಾಸ್ ಆಗತ್ತೆ. ನೋಡ್ಬೇಕು ಗುರು ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಪಿಚ್ ನ ಯಾವ ರೀತಿ ಮಾಡ್ತಾರೆ ಅಂತ. Because ಜಾಸ್ತಿ ದಿನ ನಡಿಬೇಕು ಅಂದ್ರೆ ಪಿಚ್ಚು ಒಂಚೂರು ಬ್ಯಾಟಿಂಗ್ ಫ್ರೆಂಡ್ಲಿ ಇರಲೇಬೇಕು, ಇಲ್ಲಾಂದ್ರೆ ಬೌಲರ್ಸ್ ಫ್ರೆಂಡ್ಲಿ ಇದ್ರೆ ಎರಡ್ ಕಡೆ ಬೌಲಿಂಗ್ ಕಡೆ ಸಖತ್ತಾಗಿದೆ, ಬೌಲರ್ಸ್ ಗಳೇ ತಿಂದ ಹಾಕ್ಬಿಡ್ತಾರೆ ಬ್ಯಾಟ್ಸ್ಮನ್ಗಳನ್ನ. ನೋಡ್ಬೇಕು ಗುರು ನೆಕ್ಸ್ಟ್ ಮ್ಯಾಚ್ ಇನ್ ಪಿಚ್ ಹೇಗಿರತ್ತೆ. ಈ ಒಂದು Ashes ಸೀರೀಸ್ ಸಖತ್ತಾಗಿದೆ, ನೋಡ್ತೀನಿ ಗುರು. ಇನ್ಮೇಲೆ ಸಾಧ್ಯವಾದ್ರೆ Ashes ನ ರಿವ್ಯೂ ಮಾಡ್ತೀನಿ, ಡೈಲಿ ರಿವ್ಯೂನ. ನೋಡೋಣ ಏನಾಗತ್ತೆ ಅಂತ. ಡೈಲಿ ರಿವ್ಯೂ ಮಾಡ್ಬೇಕಾಗುರು ಮಾಡಬಾರ್ದ ಕಾಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.